ಶಿಡ್ಲಘಟ್ಟ ನಗರಸಭೆಗೆ ನೂತನ ಪೌರಾಯುಕ್ತೆ ಅಮೃತ.ಜಿ ಅಧಿಕಾರ ಸ್ವೀಕರಣೆ, ಪ್ರಮುಖ ಸಮಸ್ಯೆಗಳ ಪರಿಹಾರಕ್ಕೆ ಬದ್ಧತೆ. ಶಿಡ್ಲಘಟ್ಟ ನಗರಸಭೆಗೆ ಅಮೃತ.ಜಿ ಅವರು ನೂತನ ಪೌರಾಯುಕ್ತೆಯಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಈ ಹಿಂದೆ ನಾಗಮಂಗಲದಲ್ಲಿ ಸೇವೆ ಸಲ್ಲಿಸಿದ್ದ ಅಮೃತ.ಜಿ ಅವರು ಇದೀಗ ಶಿಡ್ಲಘಟ್ಟ ನಗರಸಭೆಯಲ್ಲಿ ತಮ್ಮ ಕರ್ತವ್ಯ ಆರಂಭಿಸಿದ್ದಾರೆ. ಅಧಿಕಾರ ಸ್ವೀಕರಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಪೌರಾಯುಕ್ತೆ ಅಮೃತ.ಜಿ ರವರು, ನಗರದಲ್ಲಿ ನೀರಿನ ಕೊರತೆ, ವಾಟರ್ ಟ್ಯಾಂಕರ್ಗಳ ಕೊರತೆ ಹಾಗೂ ಜಲಗಾರರ ಅಭಾವ ಪ್ರಮುಖ ಸಮಸ್ಯೆಗಳಾಗಿವೆ. ಕೇವಲ ಒಂದು ವಾಟರ್ ಟ್ಯಾಂಕರ್ ಇದ್ದು ಎಲ್ಲ ವಾರ್ಡ್ಗಳಿಗೆ ಅದನ್ನೇ ಬಳಸಬೇಕಾದ ಸ್ಥಿತಿ ಇದೆ. ಸಮಸ್ಯೆ ಪರಿಹಾರಕ್ಕೆ ಜಲಗಾರರನ್ನು ಹೊಸದಾಗಿ ನೇಮಕ ಮಾಡುವ ಬಗ್ಗೆ ಮೇಲಧಿಕಾರಿಗಳ ಹಾಗೂ ನಗರಸಭೆ ಸದಸ್ಯರೊಂದಿಗೆ ಸಮಾಲೋಚನೆ ನಡೆಸುತ್ತೇವೆ ಎಂದು ಹೇಳಿದರು. ಇದಲ್ಲದೆ ನಗರದ ಕೆಲವಾರು ವಾರ್ಡ್ಗಳಲ್ಲಿ ಶ್ವಾನ ಹಾವಳಿ ಹೆಚ್ಚಾಗಿದೆ. ಇದನ್ನು ನಿಯಂತ್ರಿಸಲು ಇಂಜೆಕ್ಷನ್ ಟೆಂಡರ್ ಪ್ರಕ್ರಿಯೆ ವೇಗವಾಗಿ ಪೂರ್ಣಗೊಳಿಸಲಾಗುವುದು ಎಂದು ಅವರು ಹೇಳಿದರು. ನಗರದ ಸಾರ್ವಜನಿಕ ಸ್ಥಳಗಳಲ್ಲಿ ಮಹಿಳೆಯರಿಗೆ ಶೌಚಾಲಯಗಳ ಕೊರತೆ, ಸಂತೆ ಪ್ರದೇಶದಲ್ಲಿ ಶೆಡ್ಗಳ ಕೊರತೆ, ಬೀದಿ ವ್ಯಾಪಾರಿಗಳಿಗೆ ಆಗುವ ತೊಂದರೆಗಳು ಹಾಗೂ ಸಾರ್ವಜನಿಕ ಶೌಚಾಲಯಗಳ ಸುಧಾರಣೆ ಬಗ್ಗೆ ಮಾತನಾಡಿದ ಅವರು, ಮುನ್ಸಿಪಲ್ ನಿಧಿಯಿಂದ ಅಥವಾ ಸರ್ಕಾರದ ಯಾವುದಾದರೂ ಯೋಜನೆಯಡಿ ಶೀಘ್ರದಲ್ಲೇ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಇನ್ನು ಬಿ ಖಾತೆಗೆ ಸಂಬಂಧಿಸಿದಂತೆ ಸಮಸ್ಯೆಗಳಿಗೂ ನಮ್ಮ ಗಮನಕ್ಕೆ ಬಂದಿವೆ. ಯಾವುದೇ ಸಾರ್ವಜನಿಕರು ತಮ್ಮ ಬಿ ಖಾತೆಯ ಸಮಸ್ಯೆಗಳ ಬಗ್ಗೆ ನೇರವಾಗಿ ನಗರಸಭೆಗೆ ಭೇಟಿ ನೀಡಿ ಮಾಹಿತಿ ನೀಡಬೇಕು. ಮಧ್ಯವರ್ತಿಗಳ ಬದಲಾಗಿ ಜನರು ನೇರ ಸಂಪರ್ಕ ಹೊಂದಿದರೆ ಉತ್ತಮ ಎಂದು ಸಾರ್ವಜನಿಕರನ್ನು ಉದ್ದೇಶಿಸಿ ಅವರು ತಿಳಿಸಿದರು. ಇನ್ನು ಸ್ವಚ್ಛತೆ, ನೀರು, ಪ್ಲಾಸ್ಟಿಕ್ ಬಳಕೆಯ ನಿಯಂತ್ರಣ ಮೊದಲಾದ ಅಂಶಗಳ ಬಗ್ಗೆ ತೀವ್ರ ಗಮನ ಹರಿಸಲಾಗುವುದು ಎಂದು ಹೇಳಿದರು. ಇನ್ನು ಹೋಟೆಲ್ಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಹೆಚ್ಚಾಗಿದೆ. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ನ ವಿರುದ್ಧ ಹೆಲ್ತ್ ಸೆಕ್ಷನ್ ಸಹಕಾರದೊಂದಿಗೆ ತಪಾಸಣೆಗಳು ನಡೆಸಲಾಗುವುದು ಎಂದು ತಿಳಿಸಿದರು. ಇನ್ನು ಅಂತಿಮವಾಗಿ ಶಿಡ್ಲಘಟ್ಟದ ಅಭಿವೃದ್ಧಿಗೆ ಸ್ವಚ್ಛತೆ ಹಾಗೂ ನೀರಿನ ಸಮಸ್ಯೆ ಪರಿಹಾರಕ್ಕೆ ಪ್ರಾಥಮಿಕತೆ ನೀಡಲಾಗುವುದು. ಸಾರ್ವಜನಿಕರ ಸಹಕಾರದಿಂದ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ನಿರಂತರ ಪ್ರಯತ್ನ ನಡೆಸುತ್ತೇವೆ ಎಂದು ಪೌರಾಯುಕ್ತೆ ಅಮೃತ.ಜಿ ರವರು ಭರವಸೆ ನೀಡಿದರು.